ಇವಾಗ ಇದು 2000 2500 ನಾರು ಬಾಕ್ಸು, 1500 ಬಾಕ್ಸ್ ಮೇಲೆ ಕೊಯ್ಬೋದು.
ಹ್ಞೂ ಹ್ಞೂ
1.5 ಬಾಕ್ಸ್ ಮೇಲೆ ಕೊಯ್ದರೆ 200 ರೂಪಾಯಿ ಹೋದ್ರು ಕೂಡ 3 ಲಕ್ಷ ಆಗ್ತದೆ.
ಹ್ಞೂ ಹ್ಞೂ
1 ಲಕ್ಷ ಹೋದ್ರು ಕೂಡ 2 ಲಕ್ಷ ಸೇವ್ ಆಗ್ತದೆ.
ಸೇವ್ ಆಗ್ತದೆ.
2 ಲಕ್ಷ ಸೇವ್ ಆಗ್ತದೆ.
ಹ್ಞೂ
ಎಲ್ಲ ಲಾಸ್ ಆಗ್ತದೆ ಬೆಳಗ್ಗೆ, ಎಲ್ಲ ಲಾಸ್ ಆಗ್ತದೆ ನಮಗೆ.
ಅಲ್ಪ ಅಂತ ಹೇಳಿದ್ರೆ
ನಾನು ಮೊನ್ನೆ ಕೊಯ್ದೆ ಯೋಗಿ 4200 ನಾರು ಉಂಡಿದ್ದೆ, 2000 ಬಾಕ್ಸ್ ಕೊಯ್ದಿದ್ದೆ.
ಹ್ಞೂ ಹ್ಞೂ 2000 ಬಾಕ್ಸು ಕೋಲಾರ್ಗ.
SLV ಮಂಡಿಗೆ ಹಾಕಿರೋದು, ಕೋಲಾರ SLV ಮಂಡಿಗೆ ಹಾಕಿರೋದು.
ಹಾಂ, 5 ಲಕ್ಷ ಡೌನಲ್ಲಿ.
5 ಲಕ್ಷ ಪಟ್ಟಿ ಆಗಿತ್ತು. ಡೌನು ಆಗಿ 250-300 ರೂಪಾಯಿ ಹೋಗಿ 5 ಲಕ್ಷ ಪಟ್ಟಿ ಆಗಿತ್ತು SLV ಮಾಡಿ.
ಹಾಂ ಹ್ಞೂ ಹ್ಞೂ
ನಾವು ಮಗು ಸಾಕ್ದಂಗೆ ಸಾಕಬೇಕು. ಬೆಳಿಗ್ಗೆ ಸಂಜೆ ಬಂದು ನೋಡ್ತಾ ಇರಬೇಕು.
ಹ್ಞೂ
ನಾವು ಏನು ಮಾಡ್ತಿದ್ರೆ ಬಂದು ನೋಡ್ತಾ ಇದ್ದರೆ ಅದು ಏನಾಗೈತೆ ಏನಂತ ನಾವು ನೋಡ್ಬೋದು.
ಹ್ಞೂ ಹ್ಞೂ
ಇಲ್ಲ ನಾವು ಸುಮ್ಮನೆ ನೀರು ಬಿಟ್ಟಿದ್ದೀನಪ್ಪ, ಔಷಧಿ ಹೊಡ್ತೀನಿ, ಮನೆ ಕೂತ್ಕೊಂಡ್ರೆ ಅದಾಗಲ್ಲ.
ಹ್ಞೂ ಸ್ವಲ್ಪ ಹತ್ರ ಆಯಿತು ಅನ್ನಿಸ್ತಾ ಇದೆಯಲ್ವಾ?
ಆ ಥರ ಆಯ್ತು ಇದು. ಸ್ವಲ್ಪ ದೂರ ಡೆವಲಪ್ಮೆಂಟ್ ಜಾಸ್ತಿ ಆಗೈತೆ.
ಗಿಡ ಗಿಡ ತುಂಬಾ ಡೆವಲಪ್ಮೆಂಟ್ ಜಾಸ್ತಿ ಆಗಿಬಿಟ್ಟಿದೆ.
ನಾನು ಚಳಿಗಾಲದಲ್ಲಿ ಅಂತ ಹೇಳ್ಬಿಟ್ಟು, ಚಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹತ್ರ ಆಗದೆ ನಾ ಈ ಕ್ವಾಲಿಟಿ ನೋಡಿದ್ರೆ ಇನ್ನೂ ಒಂದು ಅರ್ಧ ಅಡಿ ಒಂದು ಅಡಿ ಜಾಸ್ತಿನೇ ಆಗಬೇಕಾಗಿತ್ತು.
ಹಾಂ ಹ್ಞೂ ಜಾಸ್ತಿ ಒಂದು 5, 5.5ಗೆ ಹಾಕ್ಕೋಬೇಕಾಗಿತ್ತು.
ಹೌದು.
ಸ್ನೇಹಿತರೆ, ಸ್ವಾಗತಗಳು ಹೇಳಿ ಹೇಳಿ ನನಗೂ ಸಾಕಾಗೈತೆ. ಯಾಕೆ ನನ್ನ ವಿಡಿಯೋಗಳು ಕಂಟೆಂಟ್ ಇಷ್ಟ ಆಗ್ತಾಯಿಲ್ವಾ ಅಥವಾ ಮಾಹಿತಿಗಳು ಇಷ್ಟ ಆಗ್ತಾಯಿಲ್ಲ ಗೊತ್ತಾಗ್ತಾಯಿಲ್ಲ. ವಿಡಿಯೋಗಳಂತೂ ಶುದ್ಧವಾಗಿ ಸಾಯಿಸಾಕ್ತಾ ಇದ್ದೀರಾ, ಯಾಕಂತ ಗೊತ್ತಿಲ್ಲ. ಯಾಕೆ ಕಂಟೆಂಟ್ ಏನಾದರೂ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಸ್ವಲ್ಪ ಐಡಿಯಾಗಳು ಕೊಡಿರಿ. ನಿಮ್ಮ ಕಡೆಯಿಂದನೂ ಸಹಕಾರ ಕೊಟ್ಟರೆ ನಾನು ಒಂದು ಸ್ವಲ್ಪ ನನ್ನಲ್ಲಿ ಬದಲಾವಣೆ ಮಾಡ್ಕೊಂಡು ಇನ್ನಷ್ಟು ಚೆನ್ನಾಗಿರೋ ವಿಡಿಯೋಗಳನ್ನ ಕೊಡೋಣ. ಇವತ್ತು ಬಂದಿರೋದು ಏನಪ್ಪ ಅಂತ ಹೇಳಿದ್ರೆ, ಒಂದು ಇವಾಗ ಸುಮಾರು ಇಲ್ಲಿ ತನಕ 6242 ಸಾಹು ಬಾಹು ಇಂಥವೆಲ್ಲ ಹಾಕಿದ್ದೆ ಟೊಮೊಟೊ ಬೆಳೆಗಳ ಬಗ್ಗೆ. ಇವತ್ತು ಒಂದು ಬೇರೆ ವಿಭಿನ್ನವಾದ ತಳಿ ಬಗ್ಗೆ ಹಾಕೋಣ ಅಂತ ಬಂದಿದ್ದೀನಿ. ಇನ್ನು ಗಿಡ ನೋಡೋದಾದರೆ ನಿಮಗೆ ಇಲ್ಲೇ ಕಾಣಿಸ್ತಾ ಇದೆ. ಗಿಡಕ್ಕೆ ಎಷ್ಟು ದಿನ ಆಗಿದೆ, ಮತ್ತು ಫಸಲೆಲ್ಲ ಯಾವ ರೀತಿ ಇದೆ, ಫ್ಲವರಿಂಗ್ ಎಲ್ಲ ಯಾವ ರೀತಿ ಇದೆ, ಔಷಧಿಗಳು ಏನು ಮಾಡಿದ್ದಾರೆ, ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ, ಇದೆಲ್ಲ ಒಟ್ಟಾರೆ ಮಾಹಿತಿ ರೈತರ ಹತ್ರ ತಗೋಣ. ನಾನೇ ಹೇಳ್ತಾ ಇದ್ದರೆ ಯಾವಾಗಲೂ ನಿಮಗೂ ಬೋರ್ ಹೊಡಿತದೆ, ಇವನ್ ವಾಯ್ಸ್ ಕೇಳಿ ಕೇಳಿ ಯಾಕಪ್ಪ ನಮ್ಗೆ ಇಂಥ ತೊಂದರೆ ಅಂತ ಅನ್ಕೊತಾ ಇರ್ತೀರ. ಅದಕ್ಕೆ ರೈತರ ಜೊತೆನೇ ಮಾತಾಡಿ ಅವ್ರ ಹತ್ರನೇ ಮಾಹಿತಿ ತಗೊಂಡು ಯಾರಿಗಾದರೂ ಮಾಹಿತಿ ಇಲ್ದಿರೋವ್ರಿಗೆ ರೀಚ್ ಮಾಡ್ಸೋಣ. ಬನ್ನಿರಿ ಹೋಗೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಮತ್ತು ಊರು?
ಆನಂದರಾವ್, ಚಿಕ್ಕಶಿವರ, ಮಾಲೂರು ತಾಲೂಕು.
ಆನಂದರಾವ್ ಅವರು.
ಹಾಂ,
ಅಣ್ಣ, ನಾನು ನಿಮ್ಮದು ಪರಿಚಯ ಜಾಸ್ತಿ ದಿನದಿಂದ ಇದೆ ಅಂದ್ಕೊಳ್ಳಿ.
ಹೌದು
ನಾವು ನಮ್ಗೆ ಗೊಬ್ಬರ ಎಲ್ಲ ಹೊಡ್ಕೊಡ್ತಾ ಇದ್ರಿ.
ಹೌದು.
ಟೊಮೊಟೊ ಬಂದು ನಾನು ಸ್ಟೇಟಸಾಗ ನೋಡ್ತಾ ಇರ್ತಾ ಇದ್ದೆ, ಫೋಟೋಗಳು ಹಾಕ್ತಾ ಇರೀರಿ. ಹೋದ ವರ್ಷ ಅಲ್ಲ, ಹೋದ ಬ್ಯಾಚ್ ಮಾಡಿದ್ರಿ, ಸಖತ್ತಾಗಿತ್ತು ಬೆಳೆ.
ಪ್ಯಾಚ್ ವಜ್ರ.
ನಿಮ್ಮನ್ನು ಕೇಳೋಣ ಬೇಡ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಮನ್ಸಾಗ ಅನ್ಕೊತಾ ಇದ್ದೆ, ಕೊಡ್ತೀರಾ ಇಲ್ಲ ವಿಡಿಯೋ ಅಂತ.
ಹಾಂ,
ಇವತ್ತು ಫೋನ್ ಮಾಡೋದನ್ನು ಬನ್ನಿರಿ ಅಂತ ಹೇಳಿದ್ರೆ ತುಂಬ ಸಂತೋಷ ಆಯ್ತಣ್ಣ.
ಹೌದು. ಹ್ಞೂ,
ಅಣ್ಣ, ನೀವು ಟೊಮೊಟೊ ಬಂದು ವರ್ಷ ಪೂರ್ತಿ ಬೆಳೀತಾನೆ ಇರ್ತೀರಲ್ವಾ?
ಬೆಳೀತಾ ಇರ್ತೀರಿ.
ನೀವು ಮೊದಲನೇದಾಗಿ ಟೊಮೊಟೊ ಬೆಳೆಯುವಾಗ ಮೈನ್ ಯಾವ್ದು ಏನಪ್ಪ ಅಂತ ಹೇಳಿದ್ರೆ ತಳಿನ ಸೆಲೆಕ್ಟ್ ಮಾಡೋದು ತುಂಬ ಮುಖ್ಯವಾದ ಮಾಹಿತಿ.
ಹೌದು ಹೌದು. ಇದು
ಮತ್ತು ತಳಿಗಳು ವಿಚಾರಕ್ಕೆ ಬಂದಾಗ ಅಣ್ಣ, ನೀವು ಯಾವ್ದು ಬೆಳೆದಿದ್ದೀರಾ ಇಲ್ಲಿ ತನಕ?
ಅಣ್ಣ ಸಾಹೋ ಬಾಹು, ಇದು ಹೊಸ ತಳಿ, ಇದು ಚೈತನ್ಯ ಅಂತ ಹೇಳ್ಬಿಟ್ಟು ಇದು ಹೊಸ ತಳಿ.
ಹ್ಞೂ ಹ್ಞೂ ಇದು ಹೊಸ ತಳಿ. ಅಣ್ಣ, ಯಾರು ರೆಕಮೆಂಡ್ ಮಾಡಿದ್ರಣ್ಣ ಈ ತಳಿ? ಅಂದರೆ ಬೆಳೆ, ಯಾಕಂದರೆ ಬೆಳೆ ಹಾಕೋಕ್ಕೆ ಮೊದಲು ನಾವು ನೋಡ್ಕೊಬೇಕಲ್ಲ ಬೆಳೆ ಯಾವ ರೀತಿ ಆಗುತ್ತೋ ಏನೋ ಅನ್ನೋದೊಂದು ಡೌಟ್ ಇರ್ತದೆ.
ಹೌದು ಹೌದು.
ಯಾರು ನಿಮ್ಗೆ ಇದನ್ನು ಹೇಳಿದ್ ರೆಕಮೆಂಡ್ ಮಾಡಿದ್ದು?
ಅಣ್ಣ ರೆಕಮೆಂಡ್ ಅಂದರೆ ನಾನು ಸಾಹೋ ತೊಗೊಂಬರ್ಕೊಂಡು ಹೋದೆ.
ಹ್ಞೂ
ಸಾಹೋ ಎಲ್ಲ ಹೂವು ಡ್ರಾಪ್ ಆಗ್ತಾ ಇತ್ತು, ಪ್ಲಸ್ ಗಜ್ಜಿ ರೋಗ.
ಹ್ಞೂ ಹ್ಞೂ
ಸುರುಗು ರೋಗ ಬರ್ತಾಯಿತ್ತು, ಸಲ್ವೆ ಮಂಜು ಬರೋದ್ರಿಂದ ಅದಾಗಲ್ಲ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅದಕ್ಕೆ ನಾನು ಬಂದು ಚೈತನ್ಯ ತೊಗೋಣ ಅಂತ ಹೇಳಿದ್ರು ಅಶ್ವತ್ಥಪ್ಪನವರು, ಒಡಗನಹಳ್ಳಿ ಗೇಟಲ್ಲಿ ಅವರೇ.
ಹಾಂ, ಒಡಗ್ನಳ್ಳಿ ಗೇಟಲ್ಲಿ.
ಗೇಟಲ್ಲಿ ಅಶ್ವತ್ಥಪ್ಪ ಕೇಳಿದ್ರೆ ಚೈತನ್ಯ ತೊಗೊಳ್ಳೋಣ, ಒಳ್ಳೆ ಕ್ರಾಪ್ ಬರ್ತದೆ, ಒಳ್ಳೆ ಕ್ವಾಲಿಟಿ ಬರ್ತದೆ ಅಂತ ಹೇಳಿದ್ರು.
ಹಾಂ. ಹ್ಞೂ
ನಾನೇನು ಮಾಡಿದೆ, ತೊಗೊಂಬಂದು ನಾಟಿ ಮಾಡಿದ್ದೀನಿ.
ಅವ್ರು ಹೇಳಿರೋದು ಏನು ಮೋಸ ಇಲ್ಲ ಅಣ್ಣ.
ಹಾಂ ಹಾಂ
ನಾನು ಗಿಡದಲ್ಲಿ ಯಾಕಂತ ಹೇಳಿದ್ರೆ ಕೆಲವೊಂದು ಕಡೆ ಗಮನಿಸಿದೆ, ಬರೀ ಗಿಡ ಬೆಳವಣಿಗೆ ವಿಪರೀತ ಆಗೈತೆ, ಬಟ್ ಫಸಲು ಅನ್ನೋದು ಅಷ್ಟಕ್ಕಷ್ಟೇ.
ಹೌದು
ಈ ಚೈತನ್ಯ ತಳಿ ವಿಚಾರದಲ್ಲಿ ಗಮನಿಸೋದಾದರೆ ಈಗ ಇದೇ ಒಂದು ಗೊಂಚಲನ್ನ ತಗೊತೀನಿ ನಾನು.
ಹೌದು
ಈ ಗೊಂಚಲಲ್ಲಿ 1 2 3 4 5 6 7 ಕಾಯಿ ಹಿಡ್ಕೊಂಡೈತೆ.
ಹೌದು
ಈ ಗೊಂಚಲನ್ನ ತಗೊಂಡಾಗ ಪರವಾಗಿಲ್ಲ, ಇದರಲ್ಲೂ ಒಂದು 6ರಿಂದ 7 ಕಾಯಿ ಇದೆ ಇದರಲ್ಲೂ.
ಹೌದು.
ಸೊ ಈ ಎಲ್ಲ ಇದರಲ್ಲೂ ಡ್ರಾಪ್ ಆಗದಿರೋ ಇಷ್ಟು ಮಾತ್ರ ಕಚ್ಕೊಂಡ್ರೆ ಚೆನ್ನಾಗಿರಲ್ಲ ಅಣ್ಣ ಇಳುವರಿ.
ಹಾಂ, ಆತದೆ, ಇಳುವರಿ ಬರ್ತದೆ
ಹ್ಞೂ ಅಣ್ಣ, ನೀವು ನೆಲದ ತಯಾರಿಗೆ ಬಂದಾಗ ಏನೇನು ಅಣ್ಣ ಮಾಡ್ತೀರಾ?
ಅಣ್ಣ. ಇದರಲ್ಲಿ ಫಸ್ಟು ಬಂದು ನಾಟಿ ಗೊಬ್ಬರ ಕೊಡ್ತಾ ಇದ್ದೆ.
ಹ್ಞೂ
ನಾಟಿ ಗೊಬ್ಬರ 3 ಲೋಡ್ ಹಾಕಿದ್ದೀನಿ, 3 ಲೋಡ್ ಹಾಕಿದ್ದೆ ಅಣ್ಣ.
ನಾಟಿ ಗೊಬ್ಬರ 3 ಲೋಡು. ಅಣ್ಣ, ಎಷ್ಟು ಬೈಲ್ ಐತೆ ಇದು?
ಇದು 2600 ಸಸಿ, 600 ಸಸಿ, ಅರ್ಧ ಎಕರೆ ಬರ್ತದೆ.
2600. ಒಂದು ಅರ್ಧ ಎಕರೆ ಬರ್ತದಾ? ಹಾಂ.
3 ಲೋಡ್ ನಾಟಿ ಗೊಬ್ಬರ, 1 ಲೋಡ್ ಕೋಳಿ ಗೊಬ್ಬರ, DAP 1 ಮೂಟೆ, ಬೇವಿನ ಹಿಂಡಿ 1 ಮೂಟೆ ಹಾಕಿದ್ದೀನಿ ಅಷ್ಟೇ.
ಹ್ಞೂ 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 ಅಷ್ಟೇನಾ?
ಹೌದು
ಅಣ್ಣ, ಈಗ ಗಿಡ ಈ ಸ್ಟೇಜು ಇವಾಗ ಇಲ್ಲಿ ತನಕ ಎಷ್ಟು ದಿನ ಆಗಿದೆ ಇದಕ್ಕೆ?
ಅಣ್ಣ. ಒಂದು ತಿಂಗಳ ಮೇಲೆ 20 ದಿವಸ ಇದು. ಇವತ್ತಿಗೆ 20 ದಿವಸ.
ತಿಂಗಳ ಮೇಲೆ 20 ದಿವಸ. ಇವಾಗ ಆಲ್ರೆಡಿ ಗಿಡ ಒಂದು 3.5 ಅಡಿ ಇಲ್ಲ,
3 ಅಡಿ 3 ಅಡಿ 3 ಅಡಿ ಐತೆ, ಐತೆ ಐತೆ,
ಪರವಾಗಿಲ್ಲ ಅಲ್ಲ? ನಿಮಗೆ ಡೆವಲಪ್ಮೆಂಟಲ್ಲಿ ಏನೂ ತೊಂದರೆ ಇಲ್ಲ, ಫ್ಲವರ್ ಸೆಟ್ಟಿಂಗ್ ತುಂಬ ಚೆನ್ನಾಗಿ ಆಗ್ತಾಯಿದೆ ಅಣ್ಣ.
ಏನು ತೊಂದರೆ ಇಲ್ಲ, ಚೆನ್ನಾಗೈತೆ, ಐತೆ.
ಈಗ ಒಂದು ತಿಂಗಳು 20 ದಿನ ಆಗೈತೆ.
ಹೌದು.
ಇದಕ್ಕೆ ಬೇರೆ ಥರ ಗೊಬ್ಬರಗಳು ಏನಾದರೂ ಯೂಸ್ ಮಾಡಿದ್ದೀರಾ ಇನ್ನು?
ನಾನು ಇದುವರೆಗೂ ಡ್ರಿಪ್ ಗೊಬ್ಬರ ಅಂದು ಕೊಡಿಲ್ಲ, ಇದುವರೆಗೂ ಡ್ರಿಪ್ ಗೊಬ್ಬರನೇ ಕೊಡಿಲ್ಲ, ಕೊಡೇ ಇಲ್ಲ.
ಹ್ಞೂ ಡ್ರಿಪ್ ಗೊಬ್ಬರ ಕೊಟ್ಟಿಲ್ಲ. ಹಾಂ.
ಕಾಯಿ ದಪ್ಪ ಬಂದಮೇಲೆ 2.5 ತಿಂಗಳಾದಮೇಲೆ ಕೊಡಬೇಕಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಒಟ್ಟಿನಲ್ಲಿ ಅಣ್ಣ, ಈ ಥರ ಮಾಡೋದ್ರಿಂದ ನಾನು ಸುಮಾರು ಜನ ರೈತರಿಗೆ ಹೇಳೋದು ಒಂದೇ, 60-40 ಮೇಂಟೈನ್ ಮಾಡಿರಿ.
ಹೌದು
60-40 ಅಂತ ಹೇಳಿದ್ರೆ 60% ನೈಸರ್ಗಿಕ ಆರ್ಗ್ಯಾನಿಕ್ ಗೊಬ್ಬರಗಳು, ತಿಪ್ಪೆ ಗೊಬ್ಬರಗಳು ಇಂಥದ್ದು ಕೊಟ್ಕೊಂಡು ಬರೀ ಒಂದು 40% 30% ಕೆಮಿಕಲ್ ಮೇಲೆ ಹೋಗ್ರಿ ಅಂತ ಹೇಳ್ತೀನಿ.
ಹೌದು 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 ಹೌದು, ಅದು ನಿಜ ಅಣ್ಣ.
ಕರೆಕ್ಟ್ ತಾನೇ ಇದು? ಹ್ಞೂ
ನಾನು ಇದುವರೆಗೂ ಕೆಮಿಕಲ್ ಇದು ಬಳಸಿಲ್ಲ.
ಹ್ಞೂ
DAP ಕೂಡ ಒಂದು ಮೂಟೆ ಹಾಕಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ
ಗೊಬ್ಬರ ನಾಟಿ ಗೊಬ್ಬರ ಬಿಟ್ಟರೆ ಬೇರೆ ಏನು ನಾನು ಹಾಕೋದು ಇಲ್ಲ.
ಹ್ಞೂ
ಆದರೆ ನಾಟಿ ಗೊಬ್ಬರ ಕೋಳಿ ಗೊಬ್ಬರ ಹಾಕಿದ್ರೆ ಔಷಧಿ ಕಡಿಮೆ, ಮೇಂಟೆನೆನ್ಸ್ ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ಔಷಧಿ ನೋಡಿ ಇದುವರೆಗೆ ಇಷ್ಟಕ್ಕೆಲ್ಲ ಒಂದು 3 ಕಿಲೋ 3 ಸರಿ ಹೊಡೆದೀನಿ ಅಷ್ಟೇ.
3 ಸಲ ಔಷಧಿ ಹೊಡೆದಿದ್ದೀರ ಅಣ್ಣ.
ಹೌದು
ಈಗ ಇದು ಫಸಲು ಇದೆಲ್ಲ ಓಕೆ. ನೆಕ್ಸ್ಟು ಇದು ಕ್ರಾಪ್ ಎಷ್ಟು ದಿನಕ್ಕೆ ಬರ್ಬೋದು?
ಅಣ್ಣ. ಕ್ರಾಪು 3 ತಿಂಗ್ಳಿಗೆ ಬರ್ತದೆ, 90 ದಿವಸ ಆಗ್ತದೆ.
3 ತಿಂಗಳಾಗ್ತದಾ? ಯಾಕಣ್ಣ ಇವಾಗ ಲೇಟು?
ಲೇಟ್ ಅಂದರೆ ಚಳಿಗಾಲ, ಚಳಿಗಾಲಕ್ಕೋಸ್ಕರ ಸ್ವಲ್ಪ ಮಾಗೋದು ಕಡಿಮೆ.
ಹಾಂ. ಹ್ಞೂ
ಬಿಸಿಲು ಎಷ್ಟು ಬಂದರೆ ಅಷ್ಟು ಒಳ್ಳೆಯದು,
ಬಿಸಿಲು ರೈಸ್ ಆದರೆ ಬೇಗ ಬರ್ತದೆ, ಇಲ್ಲಾಂದರೆ ನಿಧಾನಕ್ಕೆ ಬರ್ತದೆ.
ಬೇಗ. ಹೌದು ಹೌದು. 80 ದಿವಸ ಬಿಸಿಲು ರೈಸ್ ಆದರೆ 80 ದಿವ್ಸಕ್ಕೆ ಬರ್ತದೆ, ಬಿಸಿಲು ರೈಸ್ ಆಗಿಲ್ಲ 90 ದಿವ್ಸಕ್ಕೆ ಬರ್ತದೆ.
ಹ್ಞೂ ಹಾಂ ಅಣ್ಣ, ಈಗ ನೀವು ಇಷ್ಟು ದಿನದಿಂದ ಬೆಳೆದಿದ್ದೀರಲ್ಲ, ಈ ಒಂದು ಎಕರೆಗೆ ಒಂದು ಎಷ್ಟು ಕ್ರೇಟು ಕೊಯ್ದಿದ್ದೀರಾ ಟಾಪ್ ಅಂತ ಹೇಳಿದ್ರೆ?
ಹೌದು ಅಣ್ಣ. 4 ಮೊನ್ನೆ ಕೊಯ್ದೆ ಯೋಗಿ 4200 ನಾರು ಉಂಡಿದ್ದೆ, 2000 ಬಾಕ್ಸ್ ಒಯ್ದಿದ್ದೆ.
ಹ್ಞೂ ಹ್ಞೂ 2000 ಬಾಕ್ಸು ಕೋಲಾರ್ಗ?
SLV ಮಂಡಿಗೆ ಹಾಕಿರೋದು, ಕೋಲಾರ SLV ಮಂಡಿಗೆ ಹಾಕಿರೋದು.
ಹಾಂ, 5 ಲಕ್ಷ ಡೌನಲ್ಲಿ.
5 ಲಕ್ಷ ಪಟ್ಟಿ ಆಗಿತ್ತು. ಡೌನು ಆಗಿ 250-300 ರೂಪಾಯಿ ಹೋಗಿ 5 ಲಕ್ಷ ಪಟ್ಟಿ ಆಗಿತ್ತು SLV ಮಾರ್ಕೆಟಲ್ಲಿ.
ಹಾಂ, ಪರವಾಗಿಲ್ಲ ಅಣ್ಣ.
ಹಾಂ,
ಅಷ್ಟು ಮಾತ್ರ ಹಾಕಿದ ಬೆಳೆನಲ್ಲಿ ಒಂದು ಚೂರು ಲಾಸ್ ಇಲ್ಲದೆ ಒಂದು ಸ್ವಲ್ಪ ಸ್ವಲ್ಪ ಆಗ್ತಾ ಇತ್ತು ಅಂತ ಹೇಳಿದ್ರೆ ಕೃಷಿ ಮೇಲೆ ಇಂಟ್ರೆಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ.
ಹೌದು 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 ಹೌದು.
ಹಾಕ್ಬಿಟ್ಟು ಒಂದೇ ಸಲ ಲಾಸ್ ಮಾಡಿಕೊಂಡು ಏನಾಗ್ತದೆ ಹೇಳಿ, ಲಾಸ್ ಮಾಡ್ಕೊಂಡು ಅವಾಗ ಏನಪ್ಪ ಮಾಡೋದು ಇದನ್ನ ಅಂತ ಇದು ಅನ್ಕೊಂತೀರಿ ಅಣ್ಣ.
ಹ್ಞೂ, ಇಲ್ಲ ಇಲ್ಲ ಇಲ್ಲ. ಹೌದು ಹೌದು.
ಈಗ ಕಡ್ಡಿಗಳು ವಿಚಾರಕ್ಕೆ ಬಂದಾಗ, ಸಾಲುಗಳ ವಿಚಾರಕ್ಕೆ ಬರೋಣ. ಇವಾಗ ಆ ಸಾಲುಗಳು ಎಷ್ಟು ಅಡಿಗೆ ಹಾಕಿದ್ದೀರಣ್ಣ ಇದು?
ಹ್ಞೂ ಅಣ್ಣ, ಇದು ನಾವು ಸಾಲಿಗೆ 4.5ರಿಂದ 5 ಅಡಿ ಐತೆ ಅಣ್ಣ.
ಸಾಲಿಂದ ಸಾಲಿಗೆ ಎಷ್ಟು ಅಡಿ ಇದೆ? 4.5ರಿಂದ 5 ಅಡಿ.
5 ಅಡಿ ಹತ್ರ ಆಯ್ತು.
ಸ್ವಲ್ಪ ಹತ್ರ ಆಯಿತು ಅನ್ನಿಸ್ತಾ ಇದೆಯಲ್ವಾ?
ಇದು ಸ್ವಲ್ಪ ದೂರ ಡೆವಲಪ್ಮೆಂಟ್ ಜಾಸ್ತಿ ಆಗೈತೆ.
ಗಿಡ ತುಂಬಾ ಡೆವಲಪ್ಮೆಂಟ್ ಜಾಸ್ತಿ ಆಗಿಬಿಟ್ಟಿದೆ.
ನಾನು ಚಳಿಗಾಲದಲ್ಲಿ ಅಂತ ಹೇಳ್ಬಿಟ್ಟು, ಚಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹತ್ರ ಆಗದೆ ನಾ ಈ ಕ್ವಾಲಿಟಿ ನೋಡಿದ್ರೆ ಇನ್ನೂ ಒಂದು ಅರ್ಧ ಅಡಿ ಒಂದು ಅಡಿ ಜಾಸ್ತಿನೇ ಆಗಬೇಕಾಗಿತ್ತು.
ಹಾಂ, ಹ್ಞೂ, ಜಾಸ್ತಿ ಒಂದು 5, 5.5ಗೆ ಹಾಕ್ಕೋಬೇಕಾಗಿತ್ತು ಅಣ್ಣ.
ಹೌದು,
ಈಗ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಸಾಲಿಂದ ಸಾಲಕ್ಕಾಯಿತು, ಸಸಿಯಿಂದ ಸಸಿಗೆ ಎಷ್ಟು ಗ್ಯಾಪ್ ಕೊಟ್ಟಿದ್ದೀರಾ?
1.5 ಅಡಿ ಉಣಿದೆ ಅಣ್ಣ.
1.5 ಅಡಿಗೆ.
ಹೌದು,
1.5 ಅಡಿಗೆ ಸಸಿಯಿಂದ ಸಸಿಗೆ 4.5ರಿಂದ 5 ಅಡಿ ಸಾಲಿಂದ ಸಾಲಿಗೆ ಕೊಟ್ಟಿದ್ದೀರಾ.
1.5 ಅಡಿ ಉಣಿದೆ ಸಾಲಿನ ಸಾಲಿಗೆ. ಹೌದು,
ಮತ್ತು ಅಣ್ಣ, ಈಗ ನೀವು ಹೇಳ್ದಂಗೆ ಇಷ್ಟು ಇಲ್ಲಿ ತನಕ ನೀವು ಏನೋ ಇದು ಕೆಮಿಕಲ್ ಗೊಬ್ಬರಗಳು ಕೊಟ್ಟಿಲ್ಲ.
ಕೊಡಿಲ್ಲ.
ಔಷಧಿಗಳ ವಿಚಾರಕ್ಕೆ ಬಂದಾಗ ಇವಾಗ ವೈರಸ್ಗಳು ಜಾಸ್ತಿ ಅಲ್ಲ, ಈಗ ವೈರಸ್ ಇಲ್ಲ.
ಹ್ಞೂ, ಹೌದು
ಇಲ್ಲಿ ನಾನು ತೋಟ ಎಲ್ಲ ಅಡ್ಡಾಡ್ದೆ ವೈರಸ್ ಎಲ್ಲೂ ಕಾಣಿಸಿಲ್ಲ.
ಹೌದು. ಇಲ್ಲ ಇಲ್ಲ, ವೈರಸ್ ಇಲ್ಲ ಇಲ್ಲ ಇಲ್ಲ.
ಇದಕ್ಕೆ ರೀಸನ್ ಏನಣ್ಣ? ಬಿಸಿಲ್ದ ಅಥವಾ ಏನಾದರೂ ಬೇರೆ ತಳಿ ಏನಾದರೂ ಡಿಫ್ರೆನ್ಸ್ ಆಗ್ತದ?
ತಳಿ ಚೆನ್ನಾಗೈತೆ, ತಳಿ ಸೂಪರು.
ಹಾಂ, ಅಲ್ಲ, ಈಗ ತಳಿಯಿಂದ ಏನಾದರೂ ಇದು ಬರ್ತದಾ, ಇದು ವೈರಸ್ಸು?
ಹಾಂ, ತಳಿಯಿಂದ ಬರಲ್ಲ, ಎಲ್ಲ ಕ್ಲೈಮೇಟಿಂದ ಬರೋದು.
ಹಾಂ
ನಮ್ಮ ಸುತ್ತಮುತ್ತ ಯಾವುದು ತೋಟ ಇಲ್ಲ, ಮೇಯ್ನು ವೈರಸ್ ಯಾವುದು ಅಟ್ಯಾಕ್ ಆಗಿಲ್ಲ, ಆಗೋದು ಇಲ್ಲ.
ಹಾಂ ಹ್ಞೂ ಹಾಂ
ಇದುವರೆಗೂ ಬೆಳೆ ಚೆನ್ನಾಗೇ ಐತೆ, ಇದುವರೆಗೂ ಆಗೋದು ಇಲ್ಲ.
ಹ್ಞೂ ಹ್ಞೂ ಕಾಪಾಡ್ತೀರಾ.
ಬಂದರೆ ಕಾಪಾಡ್ಕೊಡ್ತೀವಿ. ಓ, ಕಾಪಾಡ್.
ಮೈನು ಇವಾಗ ವೈರಸ್ ಬರ್ಬೇಕಂದ್ರೆ ಕಾರಣ ಸುತ್ತಮುತ್ತ ಇರೋ ತೋಟಗಳಲ್ಲಿರೋ ರಸ ಇರೋ ಕೀಟಗಳು.
ತೋಟದಿಂದ ಈ ಕೀಟಗಳು ತೋಟ ಇಲ್ಲ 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 ಇಲ್ಲ.
ನಿಮಗೆ ಸುತ್ತಮುತ್ತ ಯಾವುದೋ ಆ ಥರ ತೊಂದರೆ ಇಲ್ಲ ಅಣ್ಣ. ಮತ್ತು ಈ ಕಂಟ್ರೋಲ್ ಗಿಡ ಐತಲ್ಲ ಈ ಕಡೆ, ಅದರಲ್ಲಿ ಬಂದು ತ್ರಿಪ್ಸ್ ಇರ್ತದಲ್ಲ ನೀವು?
ಹಾಂ, ಇಲ್ಲ ಇಲ್ಲ, ಇವು ಎಲ್ಲೂ ಟ್ರಿಪ್ಸೇ ಇಲ್ಲ. ನಾವು ಔಷಧಿ ಸಿಂಪಡಣೆ ಮಾಡ್ತೀರಲ್ಲ, ಏನು ಇದಕ್ಕೆಲ್ಲ ಹೊಡೆದ ಒಂದು 3ರಿಂದ 4 ಇದಾವೆ ಔಷಧಿ ಹೊಡೆದೀನಿ ಅಷ್ಟೇ.
ಹಾಂ, ಹೌದಾ ಅಣ್ಣ?
ಹೌದು
ಈಗ ಮೈನಾಗಿ ನೀವು ಇವಾಗ ಏನಂತ ಹೇಳಿದ್ರೆ, ಈ ವೈರಸ್ ಇಲ್ಲ, ಈ ವೈರಸ್ ಇಲ್ಲ ಅಂದರೆ ಔಷಧಿಗಳು ಅಷ್ಟೊಂದೇನು ಕೇಳೋದಿಲ್ಲ.
ಹೌದು. ಇಲ್ಲ ಇಲ್ಲ.
ಅದು ಬಿಟ್ಟರೆ ಅಣ್ಣ, ನೀವು ನಾರ್ಮಲಾಗಿ ಇವಾಗ ಕೊಟ್ಟಿರೋ ಔಷಧಿಗಳು ಯಾವ್ದು ಏನಾದರೂ ಒಂದು ಚಿಕ್ಕದಾಗಿ ಹೇಳಂಗಿದ್ರೆ.
ಹ್ಞೂ, ಈ ಚಿಕ್ಕದಾಗಿ M45 red axle ಕೊಟ್ಟಿದ್ದೀರಿ.
ಹ್ಞೂ ಹಾಂ,
ಆಮೇಲೆ ಇದು ಆಕ್ರೋಬಿಟ್ ಕೊಟ್ಟಿದ್ದೀರಿ ಅಷ್ಟೇ ಅಷ್ಟೇ ರೋಗಕ್ಕೆ.
ಆಕ್ರೋಬೇಟ್ ರೋಗಕ್ಕೆ. ಅದು ಬಿಟ್ಟರೆ ಅಣ್ಣ, ಇದು ಹುಳ ಇದು ಅದೆಲ್ಲ ಅಣ್ಣ.
ಕರ್ಜಾಟ್ ಕೊಟ್ಟಿದ್ದೀರಿ.
ಈ ರಂಗೋಲಿ ಬಂದು ಒಂದೇ ಒಂದು ಎಲೆನಲ್ಲೂ ರಂಗೋಲಿ ಕಾಣಿಸ್ತಾ ಇಲ್ಲ, ರಂಗೋಲಿ ಅನ್ನೋದೇ ಕಾಣಿಸ್ತಾ ಇಲ್ಲ.
ಹ್ಞೂ, ರಂಗೋಲಿನೇ ಇಲ್ಲ ಇಲ್ಲ. ಅದಕ್ಕೇನು ಔಷಧಿ ಹೊಡಿಬೇಕು ನಾವು?
ಯಾವ್ದು ಹೊಡಿಬೇಕು ನೀವೇ ಹೇಳ್ಬೇಕು.
ನಾನು ಯಾವುದು ಹೊಡೆದೇ ಇಲ್ಲಲ್ಲ, ರಂಗೋಲಿಗೆ ಔಷಧಿನೇ ಹೊಡೆದಿಲ್ಲ ನಾನು.
ರಂಗೋಲಿ ಜಾಸ್ತಿ ಬೀಳ್ತದಲ್ಲ ಅಣ್ಣ ಇದರಲ್ಲಿ ಇಲ್ಲ.
ಇಲ್ಲ, ಬಂದಿಲ್ಲಲ್ಲ. ಒಂದು ನೋಡ್ಸಿ ನೋಡೋಣ, ಒಂದು ರಂಗೋಲಿ ನೋಡ್ಸಿದ್ರೆ ಆಮೇಲೆ ಹೇಳೋಣ.
ಅದೇ ನನಗೆ ಅದಕ್ಕೆ ಡೌಟ್ ಆಯಿತು ಕೇಳಿದೆ. ಹ್ಞೂ,
ಹ್ಞೂ, ನೋಡ್ಸಿ ಏನೋ ಅದಕ್ಕೆ ಸೊಲ್ಯೂಷನ್ ಕೊಡ್ಬೋದು.
ಇವಾಗ ರೋಗದ್ದಾಯ್ತು.
ಹ್ಞೂ,
ಇವಾಗ ರಂಗೋಲಿ ಬಂದರೆ ಯಾವ್ದು ಮಾಡ್ಕೊತೀರಣ್ಣ?
ರಂಗೋಲಿಯಿಂದ ಬರೇ ಇಲ್ಲ, ನೋಡೋಣ.
ಅಲ್ಲ ಬಂದರೆ.
ಹೋಗ್ತೀನಿ ಕೋಲಾರಿಗೆ ಹೋಗ್ತೀನಿ, ಶ್ರೀರಾಮ ಎಂಟರ್ಪ್ರೈಸಸ್ ಆಯ್ತಲ್ಲ, ಹಾಂ, ಅವರೇ ಕೊಡೋದು ನನಗೆಲ್ಲ ಔಷಧಿ.
ಹಾಂ, ಶ್ರೀರಾಮ ಎಂಟರ್ಪ್ರೈಸಸ್ಸು. ಹ್ಞೂ ಹ್ಞೂ,
ಅವ್ರು ಹೋಗಿ ನೋಡ್ಸಿದ್ರೆ ಸಾಕು, ಕೊಡ್ತಾರೆ.
ನಿಮ್ಗೆ ಇಂಥ ಪ್ರಾಬ್ಲಮ್ ಇದೆ ಅಂದರೆ ಕೊಡ್ತಾರೆ.
ಹಾಂ, ಹೌದು ಹೌದು.
ಮತ್ತು ಊಜಿ ಏನಾದರೂ ಕಾಣಿಸ್ಕೊಂಡೈತಣ್ಣ ಎಲ್ಲಾದರೂ?
ಇಲ್ಲ ಅಣ್ಣ, ಎಲ್ಲೂ ಊಜಿ ಟ್ರಿಪ್ಸು ಏನೂ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ ಊಜಿ ಟ್ರಿಪ್ಸು ಎಲ್ಲ ಏನೂ ಇಲ್ಲ.
ಏನಿಲ್ಲ ಅಂದಮೇಲೆ ಏನು ಕೊಡಿತೀರ ಔಷಧಿ ನಾವು?
ನಾನು ನೋಡಿದೆ ಕೆಲವೊಂದು ಕಡೆ ಏನಾದರೂ ಇದಾಗೈತೇನೋ ಅಂತ.
ಹಾಂ, ಇಲ್ಲ ಇಲ್ಲ ಇಲ್ಲ.
ಮತ್ತು ಇಲ್ಲಿ ಇದೊಂದೇ ಒಂದು ಗಿಡ ಸ್ವಲ್ಪ ಈ ಎಲೆಗಳು ಪಿಂಕ್ ಆಗಿದೆ, ಇದಕ್ಕೆ ಕಾರಣ ಏನಿರ್ಬೋದಣ್ಣ?
ಹಾಂ, ಹೌದು ಅಣ್ಣ, ವೈರಸ್ ಯಾವುದೋ ಒಂದು ಅಟ್ಯಾಕ್ ಆಗಿರ್ತದೆ, ಎಲ್ಲೂ ಇಲ್ಲ, ಸೊಳ್ಳೆ ಯಾವುದೋ ಮುದ್ರಿರ್ತದೆ ಅಷ್ಟೇ.
ಹಾಂ, ಅಷ್ಟೇನಾ?
ಕ್ಲೈಮೇಟ್ ಪ್ರಾಬ್ಲಮ್ ನಿನ್ನೆ ಮೊನ್ನೆ ಅಷ್ಟೇ ಅಷ್ಟೇ ಅಷ್ಟೇ, ಇನ್ನೇನಿಲ್ಲ.
ರಸ ಇರೋ ಕೀಟಗಳು. ಹ್ಞೂ ಸರಿ ಅಣ್ಣ, ಈಗ ಇಷ್ಟೆಲ್ಲ ಆಯಿತು. ಈಗ ಮುಂದಕ್ಕೆ ನೀವು ಹೇಳಿದ್ರಿ ಏನಾದರೂ ಒಂದು ಸ್ವಲ್ಪ 2.5 ತಿಂಗಳಾದಮೇಲೆ ಏನಾದರೂ ಡ್ರಿಪ್ ಗೊಬ್ಬರ ಕೊಡಬೇಕು ಅಂತಿದ್ದೀನಿ ಅಂತ.
ಹೌದು.
ಸೊ ಆ ಟೈಮಲ್ಲಿ ಯಾವ ಗೊಬ್ಬರ ಕೊಡ್ತೀರಾ?
ಆ ಟೈಮಲ್ಲಿ ಇದು ಕೊಡೋಣ ಅಂದ್ಕೊಂಡಿದ್ದೀವಿ, ಬೂಸ್ಟ್ ಕೊಡ್ಬೇಕು ಅಂದ್ಕೊಂಡಿದ್ದೀನಿ.
ಹ್ಞೂ ಬೂಸ್ಟು.
ಬೂಸ್ಟು ಒಂದು ನಾವು 2-2 ಕೆಜಿ ಕೊಟ್ಟರೆ ಸಾಕು. ವಾರಕ್ಕೆ ಒಂದ್ಕಿಂತ 4 ಟೈಮ್ ಕೊಟ್ಟರೆ ದಪ್ಪ ಬರ್ತದೆ, ಸೈಜ್ ಬರ್ತದೆ, ಡೆವಲಪ್ಮೆಂಟ್ ಚೆನ್ನಾಗತ್ತದೆ.
ಹಾಂ ಹ್ಞೂ ಹ್ಞೂ ದಪ್ಪ ಬರೋದಕ್ಕಂತ ಅದು ಇದೆಲ್ಲ ಆಯ್ತಣ್ಣ.
ಹೌದು.
ಈಗ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಟೊಮೊಟೊ ಬಂದು ಕೈ ಹಿಡಿದ್ರೆ ಎಲ್ಲ ಹೊಟ್ಟೋಗ್ಬಿಡ್ತೀರಿ.
ಲಕ್ಷ್ಮಿ ಲಕ್ಷ್ಮಿ ಚಿನ್ನ ಚಿನ್ನ ಇದ್ದಂಗೆ.
ಅಕಸ್ಮಾತ್ ಏನಾದರೂ ಇದು ಬೆಳೆಗಳೇನಾದರೂ ಚೆನ್ನಾಗಾಗಿ ರೇಟ್ಗಳು ಸಿಗದೇ ಇದ್ದಾಗ ಒಂದು ಸ್ವಲ್ಪ ರೈತರನ್ನ ಅಮಕ್ಬಿಡ್ತದೆ.
ಹೌದು ಹೌದು ಅಣ್ಣ, ಬೆಳೆ ಬರ್ತದೆ ಅಂತ ಮಾಡ್ಕೊಡ್ದು ನಾವು ಬೆಳೆಗೆ ಹಾಕಬೇಕು.
ಇದ್ರ ಬಗ್ಗೆ ಏನಾದರೂ ಒಂದು ಹೇಳೋಕ್ಕಾಗುತ್ತಾ? ಹ್ಞೂ ಹ್ಞೂ ಹ್ಞೂ
200 ರೂಪಾಯಿ ಹೋಗಲಿ. ಇವಾಗ ಇದು 2000 2500 ಬಾಕ್ಸು, 1500 ಬಾಕ್ಸ್ ಮೇಲೆ ಕೊಯ್ಬೋದು.
ಹ್ಞೂ ಹ್ಞೂ
1.5 ಬಾಕ್ಸ್ ಮೇಲೆ ಕೊಯ್ದರೆ 200 ರೂಪಾಯಿ ಹೋದರೂ ಕೂಡ 3 ಲಕ್ಷ ಆಗ್ತದೆ.
ಹ್ಞೂ ಹ್ಞೂ
1 ಲಕ್ಷ ಹೋದರೂ ಕೂಡ 2 ಲಕ್ಷ ಸೇವ್ ಆಗ್ತದೆ.
ಸೇವ್ ಆಗ್ತದೆ.
2 ಲಕ್ಷ ಸೇವ್ ಆಗ್ತದೆ.
ಹ್ಞೂ
ಎಲ್ಲ ಸತ್ತದೆ ಬೆಳೆಗೆ, ಎಲ್ಲ ಸತ್ತದೆ ನಮಗೆ.
ಅದೇ ರೈತರು ಮಾಡ್ಕೊಳ್ಳೋ ತಪ್ಪು ಏನಂತ ಹೇಳಿದ್ರೆ, ರೇಟ್ ಇಲ್ಲ ಅಂದಾಗ ಬೆಳೆನ ಬಿಟ್ಬಿಡ್ತಾರೆ.
ರೇಟ್ ಇಲ್ಲ ಅಂದರೆ ಏನು ಮಾಡ್ತಾರೆ ಅಂದರೆ ಕೇರ್ಲೆಸ್ ಮಾಡ್ತಾರೆ, ಔಷಧಿ ಹೊಡೆಯಲ್ಲ, ಗೊಬ್ಬರ ಕೊಡಲ್ಲ, ಏನು ಮಾಡಲ್ಲ.
ಹಾಂ
ಆವಾಗ ನಮಗೆ ಬೆಳೆ ಚೆನ್ನಾಗಿ ಬರಲ್ಲ, ಡ್ರಿಪ್ಸ್ ಬೀಳ್ತದೆ, ಏನೋ ಒಂದು ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ
ಇವಾಗ ನಮ್ಗೆ ಬೆಳೆ ರೇಟ್ ಇಲ್ಲ ಅಂದರೆ ನಾವು ಮಾಡೋಕೆ ಹೋಗ್ಕೂಡ್ದು.
ಹ್ಞೂ
ಬೆಳೆ ಮಾಡಬೇಕು ಫಸ್ಟು. ಬೆಳೆ ಮಾಡಿದ್ಮೇಲೆ ನಮಗೆ ಮುಂದಿನ ಪ್ರತಿಫಲ ಸಿಕ್ಕೇ ಸಿಗ್ತದೆ.
ಬೆಳೆ ಬೆಳೆ ಮಾಡೋದಕ್ಕೆ ಇಂಟ್ರೆಸ್ಟ್ ಕೊಡಬೇಕು, ರೇಟ್ ಬಗ್ಗೆ ಯೋಚನೆ ಮಾಡಬಾರ್ದು.
ಹೌದು, ಕೊಡಬೇಕು, ಯೋಚನೆ ಮಾಡಿಕೊಡು.
ಈಗ ನೀವು ಹೇಳಿದ್ರಿ ಲಾಸ್ಟ್ ಬೆಳೆನ ಅಂದರೆ ಇದ್ರ ಹಿಂದಿನ ಬ್ಯಾಚಲ್ಲಿ ಬಂದು ಯೋಗಿ ಮಾಡಿದರೆ ಅದ್ರ ರೇಟ್ ಬಂದು 250 300 ಇದ್ದಿದ್ದು, ಅಲ್ಲಿಗೂ ನಿಮಗೆ ಒಂದು ಬಿಲ್ ಅನ್ನೋದು ಒಂದು 5 ಲಕ್ಷ ರೂಪಾಯಿವರೆಗೂ ಆಗಿದೆ.
ಹೌದು, ಯೋಗಿ. ಹೌದು, 300 ರೂಪಾಯಿ ಇತ್ತು. ಹೌದು, 5 ಲಕ್ಷ ಆಯಿತು. ಹೌದು
ಸೊ ಈ ರೀತಿ ಯೋಚನೆ ಮಾಡಿದ್ರೆ ಲಾಸ್ ಅನ್ನೋದು ಬರೋದಿಲ್ಲ.
ಹೌದು, ಬರಲ್ಲ ಬರಲ್ಲ, ಟೊಮಾಟೊ ಲಾಸೇ ಬರಲ್ಲ.
ಹ್ಞೂ
ಟೊಮಾಟೊ ಈ ಕ್ರಾಪ್ ಬಂದರೆ ಮೇಯ್ನು ನಾಟಿ ಗೊಬ್ಬರ, ಕೋಳಿ ಗೊಬ್ಬರ ಕೊಡೇಬೇಕು.
ಹ್ಞೂ ಹ್ಞೂ ಹ್ಞೂ
ಕೊಟ್ಟರೆ ಸ್ವಲ್ಪ DA ಇದು ಹಿಂಡಿ ಕೊಟ್ಟರೆ, ಉಂಗೆ ಹಿಂಡಿ, ಬೇವಿನ ಹಿಂಡಿ ಕೊಟ್ಟರೆ ಟ್ರಿಪ್ಸು ಬೀಳಲ್ಲ, ಗಿಡನೂ ಏನೂ ಹೆಚ್ಚು ಕಮ್ಮಿ ಆಗಲ್ಲ
ಹ್ಞೂ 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 ಹಾಂ ಅಣ್ಣ, ಇನ್ನು ಗಿಡ ಇನ್ನೂ ಎಷ್ಟು ಹೈಟು ಬೆಳಿಬೋದಣ್ಣ?
ಅಣ್ಣ. ಇದು ಇವಾಗಿಂದ ಇದು 5 ಅಡಿ ಬೀಳ್ತದೆ ಅಣ್ಣ.
ಈಗ ಒಂದು 3.5 ಅಡಿ ಇದೆ ಗಿಡ, ಇನ್ನು 5 ಅಡಿ.
ಇದು 5 ಅಡಿ ಬರ್ತದೆ, 5ರಿಂದ 5.5 ಅಡಿ ಬರ್ತದೆ.
ಓಕೆ. ಕಡ್ಡಿಗಳು ವಿಚಾರಕ್ಕೆ ಬಂದಾಗ ಕಡ್ಡಿಗಳು ಸ್ವಲ್ಪ ಡಿಮ್ಯಾಂಡು.
ಹೌದು ಅಣ್ಣ.
ಏನು ರೇಟ್ ಬಿತ್ತಣ್ಣ ಕಡ್ಡಿ?
ಅಣ್ಣ 26 ರೂಪಾಯಿ ಬಿತ್ತು ಒಂದು ಕಡ್ಡಿ ಬಂದು.
26 ರೂಪಾಯಿ.
ಹೌದು, ಪರವಾಗಿಲ್ಲ, ಸಿಗ್ತಾದೆ ಸಿಗ್ತದೆ ಕಡ್ಡಿ ಅಂತ ಸಿಗ್ತದೆ.
ಪರವಾಗಿಲ್ಲ, ಸಿಗ್ತಾ ಇದೆಯಾ?
25 ರೂಪಾಯಿ ಸಿಕ್ತು.
ಹಾಂ
1000 ಕಡ್ಡಿ ಉಣಿದ್ದೀನಿ.
ಹ್ಞೂ
ಪರವಾಗಿಲ್ಲ, ಒಂದು 60ರಿಂದ 70 ಸಾವಿರ ಖರ್ಚು ಬಂದಾಯ್ತಣ್ಣ.
60ರಿಂದ 70 ಸಾವಿರ. ಎಲ್ಲ ಅಂದರೆ ಹೊಸ ಬಂಡವಾಳ ಅಲ್ಲ, ಕಡ್ಡಿಗಳಿಗೆಲ್ಲ ಸ್ವಲ್ಪ ಜಾಸ್ತಿ ಬೀಳ್ತದೆ.
70,000 ಖರ್ಚು. ಹೌದು, ಎಲ್ಲ ಹೊಸ. ಹೌದು, ಎಲ್ಲ ಹೊಸ. ಹೌದು, ಇನ್ನೊಂದು ಸಲ ಕಮ್ಮಿ, ಒಂದು 30-35 ಸಾವಿರ ಆದರೆ ಸಾಕು, ಸೇವ್ ಆಗ್ತದೆ.
ಬರೋ ಇನ್ನೊಂದ್ಸಲ ಕಡ್ಡಿದೆಲ್ಲ ಬರೋದಿಲ್ಲ. ಅಣ್ಣ, ಪೇಪರ್ ಹಾಕಿದ್ದೀರಾ, ಪೇಪರ್ ಹಾಕ್ತೀರಾ ಬೆಳಿಬೋದಾ ಅಂತ ಸುಮಾರು ಜನ ಕೇಳ್ತಾರೆ, ಹೆಂಗೆ?
ಹೌದು. ಹ್ಞೂ ಅಣ್ಣ, ಪೇಪರ್ ಹಾಕಿ ಬೆಳಿಬೇಕು.
ಹ್ಞೂ
ಯಾಕಂದರೆ ಮಳೆಗಾಲ ಬಂದರೆ, ಮಳೆ ಜಾಸ್ತಿ ಆದರೆ ಕೆಳಗಡೆ ಡ್ಯಾಮೇಜ್ ಆಗ್ತದೆ, ಸೊಪ್ಪು ಡ್ಯಾಮೇಜ್ ಆಗ್ತದೆ, ಸ್ವಲ್ಪ ರೋಗಗಳು ಜಾಸ್ತಿ ಆಗ್ತದೆ.
ಹ್ಞೂ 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 ಹ್ಞೂ
ಪೇಪರ್ ಹಾಕಿದ್ರೆ ರೋಗ ಬರಲ್ಲ.
ಹ್ಞೂ
ಹಾಂ, ನೀರು ಎಷ್ಟು ಬೇಕೋ ಅಷ್ಟು ಇಂಬರ್ತದೆ ನೀರು. ಹ್ಞೂ,
ನಾನು ಹುಡುಕ್ತಾ ಇದ್ದೀನಿ ಅಣ್ಣೆಲೆಗಳು ಎಲ್ಲಾದ್ರೂ ಅವೇನೋ ತೋರ್ಸೋಣ ಅಂತ, ಎಲ್ಲೋ ಅಣ್ಣೆಲೆ ಅಣ್ಣೆಲೆ ಅನ್ನೋದೇ ಇಲ್ಲ.
ಎಲೆನೇ ಇಲ್ಲ ಹಣ್ಣು ಎಲೆನೇ ಇಲ್ಲ. ನೀವು ಹುಡುಕಿದ್ರೆ ಕೂಡ ಸಿಗಲ್ಲ ಅದು.
ಕ್ಲೀನಾಗಿ ಐತೆ, ಅಣ್ಣೆಲೆ ಅನ್ನೋದಿಲ್ಲ.
ಹ್ಞೂ, ಹೌದು.
ಅಣ್ಣ ಇವಾಗ ಗೆರೆ ಹುಳ ಆಯಿತು, ಹೂ.
ಊಜಿ ಅಂದರೆ ಮಾವಿನಕಾಯಿ ಹೂವು ಬರೋ ಟೈಮಲ್ಲಿ ಊಜಿ ಬೀಳಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೇ ಬೆಳೀಲಿ ಮಾವಿನಕಾಯಿ ಹೂವು ಬರೋ ಟೈಮಲ್ಲಿ ಜನವರಿ ಮೇಲೆ ಊಜಿನೇ ಬೀಳಲ್ಲ.
ಹಾಂ, ಎಲ್ಲ ಅಲ್ಲಿ ಹೋಗ್ಬಿಟ್ಟಿರ್ತವೆ.
ಹೌದು, ಎಲ್ಲ ಊಜಿ ಎಲ್ಲ ಇಲ್ಲಿ ಬರೋ ಊಜಿ ಎಲ್ಲ ಮಾವಿನ ಗಿಡಕ್ಕೆ ಕೂತೈತೆ.
ಹಾಂ
ಹಾಂ, ಅಲ್ಲಿ ಇಲ್ಲ ಅಂದಿದ್ದ ಟೈಮಲ್ಲಿ ಮಾತ್ರ ಇಲ್ಲಿ ಬಂದು ಟಮಾಟ ಮೇಲೆ ಕುತ್ಕೊತದೆ.
ಹ್ಞೂ ಇವಾಗ ಅದು ಈ ನೊಣ ಥರ ಇರ್ತದೆ, ಅದೇನಾ ಕಚ್ಚೋದು?
ಹಾಂ, ಹೌದು ಹೌದು, ಅದೇ ಅದೇ.
ಮತ್ತು ಈ ಎಲೆನಲ್ಲಿ ಉತ್ಪತ್ತಿ ಆಗ್ತದಲ್ಲ ಅದು,
ಇಲ್ಲ ಇಲ್ಲ, ಅದು ಅದೇನು ಮಾಡಲ್ಲ, ಅದು ಅದೇನು ಮಾಡಲ್ಲ.
ಅದೇನು ಮಾಡೋದಿಲ್ಲ. ಓಕೆ, ಇದೊಂದು ಡೌಟ್ ಇತ್ತು, ಅದಕ್ಕೆ ಕೇಳೋಣ ಅಂತ.
ಹ್ಞೂ, ಹಾಂ,
ಅಣ್ಣ ಈಗ ಇಷ್ಟೆಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದೀರಾ, ಬೆಳೆನ ಇದೇ ರೀತಿ ಮೇಂಟೈನ್ ಮಾಡಿ ಬೆಳೆ ಚೆನ್ನಾಗಿ ಮಾಡಿ ಅಂತ ನಮ್ಮ ಕಡೆಯಿಂದ ಒಂದು
ಹೌದು, ಮಾಡ್ತೀರಿ ಮಾಡ್ತೀರಿ, ಮಾಡೇಬೇಕು.
ನಮ್ಮ ಕಡೆಯಿಂದ ಒಂದು ನಿಮ್ಗೆ ವಿಶ್ ಹೇಳ್ತಾ ಇದ್ದೀರಿ.
ಓಕೆ,
ಇದ್ರ ಜೊತೆಗೆ ಏನಪ್ಪ, ಏನು ನಿಮ್ಮ ಕಡೆಯಿಂದ ಹೊಸದಾಗಿ ಮಾಡುವಂಥ ರೈತರಿಗೆ ಏನಾದರೂ ಒಂದು ಮಾತು ಹೇಳೋದಾದರೆ ಏನು ಹೇಳ್ತೀರಾ?
ಏನೆಲ್ಲ ಎಲ್ಲ ಇಂಟ್ರೆಸ್ಟಾಗಿ ಮಾಡಬೇಕು.
ಹ್ಞೂ
ನಮ್ಮದು ಸ್ವಂತ ಮಗು ಕಾಪಾಡ್ದಂಗೆ ಕಾಪಾಡ್ಕೊಬೇಕು.
ಹ್ಞೂ ಹ್ಞೂ
ಎಲ್ಲ ಬೆಳೆಗಳು ಅಷ್ಟೇ, ಅದರಲ್ಲಿ ಪ್ರತಿಫಲ ಸಿಕ್ಕೇ ಸಿಗ್ತದೆ.
ಖಂಡಿತ.
ಎಷ್ಟೇ ಡೌನ್ ಹೋಗಲಿ ನಾವು ಮಗು ಸಾಕ್ದಂಗೆ ಸಾಕಬೇಕು.
ಹ್ಞೂ ಹ್ಞೂ
ಬೆಳಿಗ್ಗೆ ಸಂಜೆ ಬಂದು ನೋಡ್ತಾ ಇರಬೇಕು.
ಹ್ಞೂ
ನಾವು ಏನು ಮಾಡ್ತಿದ್ರೆ ಬಂದು ನೋಡ್ತಾ ಇದ್ದರೆ ಅದು ಏನಾಗೈತೆ ಏನಂತ ನಾವು ನೋಡ್ಬೋದು.
ಹ್ಞೂ ಹ್ಞೂ
ಇಲ್ಲ ನಾವು ಸುಮ್ಮನೆ ನೀರು ಬಿಟ್ಟಿದ್ದೀನಪ್ಪ, ಔಷಧಿ ಹೊಡ್ತೀನಿ ಮನೆ ಕೂತ್ಕೊಂಡ್ರೆ ಅದಾಗಲ್ಲ.
ಹ್ಞೂ
ಇಂಟ್ರೆಸ್ಟ್ ತೊಗೊಬೇಕು, ಬೆಳೆ ಮೇಲೆ ಇಂಟ್ರೆಸ್ಟ್ ಮಾಡಿದ್ರೆ ಎಲ್ಲೂ ನಮ್ಮ ಫಲ ಸಿಕ್ಕೇ ಸಿಗ್ತದೆ.
ಹ್ಞೂ ಸಿಕ್ಕೇ ಸಿಗ್ತದೆ.
ಹೌದು,
ಸ್ನೇಹಿತರೆ ನೋಡಿದ್ರಲ್ಲ, ಒಂದು ಯಾಕಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸು ಬಂದು ಇವರು ತುಂಬ. ಅಣ್ಣ ನೀವು ವ್ಯವಸಾಯ ಬಂದು ಯಾವಾಗಿಂದ ಮಾಡ್ತಾಯಿದ್ದೀರಾ?
ನಾವು 30 ವರ್ಷದಿಂದ ಮಾಡ್ತಾಯಿದ್ದೀವಿ ವ್ಯವಸಾಯ, 30 ವರ್ಷದಿಂದ ಮಾಡ್ತಾಯಿದ್ದೀವಿ.
ನೀವು ಸ್ಟಾರ್ಟಿಂಗಿಂದನೂ ವ್ಯವಸಾಯ ಕ್ಷೇತ್ರದಲ್ಲೇ ಇದ್ದೀರಾ.
ಹೌದು ಹೌದು.
ಈ ರೀತಿ ಒಂದು ಎಕ್ಸ್ಪೀರಿಯನ್ಸ್ನ ಇರುವಂಥ ರೈತರ ಹತ್ರನೇ ಮಾತಾಡಿ ನಿಮ್ಗೆ ಮಾಹಿತಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅನಿಸ್ತು. ಸೊ ಅದಕ್ಕೋಸ್ಕರ ಇವತ್ತೊಂದು ಚೈತನ್ಯ ತಳಿಯ ಬಗ್ಗೆ, ಚೈತನ್ಯ ತಳಿ ಅಂತಲ್ಲ, ಟೊಮೊಟೊ ಬೇಸಿಕ್ಕಾಗಿ ಒಂದು ಟೊಮೊಟೊ ಕ್ರಾಪ್ ಬಗ್ಗೆ ಕೊಡೋಕೆ ಬಂದಿದ್ದು. ಬಟ್ ಏನಂತ ಹೇಳಿದ್ರೆ ತಳಿ ಬಂದು ಚೇಂಜ್ ಆಗಿದೆ. ನೋಡ್ತಿರ್ಬೋದು ಫ್ಲವರ್ ಸೆಟ್ಟಿಂಗು ಮತ್ತು ಎಲ್ಲ ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು ನೀವೇ ಗಮನಿಸಿ. ಇದರಲ್ಲಿ ನಾವು ಮೇಲೆ ಗಿಡನ ನೀಟಾಗಿ ತೋರಿಸ್ದಿರ ಮಾಡಿದರೆ ತಪ್ಪು. ನೋಡಿರಿ ಯಾವ ರೀತಿ ಇದೆ ಅಂತ. ಎಲ್ಲಿ ನೀವು ಗಮನಿಸೋದಾದರೆ ಹೂವುಗಳೆಲ್ಲ ಉದುರಿರೋದು ಎಲ್ಲೂ ಕಾಣಿಸ್ತಾ ಇಲ್ಲ, ಗಮನಿಸಿ. ಅಣ್ಣ ಕಳೆ ಮತ್ತು ಕಳೆ ಔಷಧಿಗಳೇನಾದ್ರು ಹೊಡಿತೀರಾ? ಎಲ್ಲ ಹ್ಞೂ
ಇಲ್ಲ, ಕಳೆ ಔಷಧಿ ಏನು ಹೊಡೆದಿಲ್ಲ, ಕಳೆನೂ ಇಲ್ಲ. ಇವಾಗ ಇರೋದು ಒಂದು ಎರಡು ಇರೋದು ಓಡಿಸ್ಬಿಡ್ತೀನಿ.
ಒರೆಸ್ಬಿಡ್ತೀರಾ?
ಹೌದು, ಇಲ್ಲ, ಕಳೆ ಔಷಧಿ ಯೂಸ್ ಮಾಡಲ್ಲ.
ಕಳೆ ಔಷಧಿ ಯೂಸ್ ಮಾಡಲ್ಲ ನೀವು? ಓಕೆ, ಖಂಡಿತ ಅಣ್ಣ. ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು ಅಣ್ಣ.
ನಮಸ್ಕಾರ.
ನಮಸ್ಕಾರ.